ವಿಶ್ವ ಮಾನಸಿಕ ಸ್ವಾಸ್ಥ್ಯ ದಿನದ ಪ್ರಯುಕ್ತ ಸ್ಕಿಜೋಫ್ರೇನಿಯಾ ಕುರಿತು ಡಿಪಾರ್ಟ್ಮೆಂಟ್ ಆಫ್ ಸೈಕ್ಯಾಟ್ರಿಕ್ ಅರ್ಪಿಸುವ "ತೆರೆದ ಬಾಗಿಲು ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ" ಎಂಬ ಸಾಮಾಜಿಕ ಕಿರುನಾಟಕವನ್ನು ಪ್ರದರ್ಶಿಸಲಾಯಿತು. ರಾಜಾಜಿನಗರ ಇಎಸ್ಐಸಿ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳು ಹಿರಿಯ ವೈದ್ಯರುಗಳ ಸಹಕಾರದೊಂದಿಗೆ ನಾಟಕ ಪ್ರದರ್ಶನ ನೀಡಿ ನೆರೆದಿದ್ದ ಸಾವಿರಾರು ಜನರಲ್ಲಿ ಜಾಗೃತಿ ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಇಎಸ್ಐಸಿ ಆಸ್ಪತ್ರೆ ಹಾಗೂ ಕಾಲೇಜು ವಿಭಾಗದ ವೈದ್ಯಕೀಯ ಕಾಲೇಜು ವಿಭಾಗದ ಡೀನ್ ಡಾಕ್ಟರ್ ಸಂಧ್ಯಾ ಆರ್, ಮಾನಸಿಕ ಆರೋಗ್ಯ ವಿಭಾಗದ ಮುಖ್ಯಸ್ಥರಾದ ಎಚ್ ಚಂದ್ರಶೇಖರ್, ಮಾನಸಿಕ ಆರೋಗ್ಯ ತಜ್ಞರಾದ ಡಾಕ್ಟರ್ ಧನಂಜಯ್ ಎಸ್, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಥಾಮಸ್ ಪ್ರಸನ್ನರಾಜ್, ಚರ್ಮರೋಗ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್ ಮತ್ತಿತರ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು, ಸಾರ್ವಜನಿಕರು ಭಾಗವಹಿಸಿದ್ದರು.
ಈಗ ನಮ್ಮ ಡಿಪಾರ್ಟ್ಮೆಂಟ್ HOD Chandrashekhar sir ಅವರು ಸೂತ್ರಧಾರಿ ಈ ನಾಟಕಕ್ಕೆ.
ಮೇ 24 ಪ್ರತಿ ವರ್ಷ ಚಿತ್ತವಿಕಲತೆ ದಿನ ಅಥವಾ ವಿಶ್ವ ಸ್ಕಿಜೋಫ್ರೀನಿಯಾ ದಿನಾಚರಣೆ ಅಂತ ಆಚರಿಸ್ತೀವಿ. ಇದರ ಪ್ರಕಾರವಾಗಿ ಈ ದಿವಸ ನಮ್ಮ ESIC ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ನಾಟಕವನ್ನು ಆಚರಿಸ್ತಾರೆ. ಈ ನಾಟಕದ ಮೊದಲ ಸೀನು ಇದು ರಮೇಶ್ ಅನ್ನೋರ ಮನೆಯಿಂದ ಇದು ಪ್ರಾರಂಭ ಆಗುತ್ತೆ.
ಹೌದಾ, ನನ್ನ ಕೊಂದು ಬಿಡ್ತಾರಾ? ಓ, ಊಟದಲ್ಲಿ ವಿಷ ಹಾಕವ್ರೆ. ಇಲ್ಲ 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 ಇಲ್ಲ, ನಾನ್ ತಿನ್ನಲ್ಲ. ಏ, ನಾನ್ ಬುದ್ಧಿವಂತ ಕಣ್ರಿ. ಯಾರ್ಯಾರು ಏನೇನೋ ಮಾತಾಡ್ತಾ ಇದಾರಲ್ಲಪ್ಪ. ಅಯ್ಯೋ, ಯಾರು ಮಾತಾಡ್ತಿರೋದು? ಕಾಣಿಸ್ತಾನೆ ಇಲ್ಲ.
ಏ ಬಾರಯ್ಯ ಇಲ್ಲಿ, ಇದೇನಾಗಿದೆ ನಿಂಗೆ? ನಾನು ಆಗ್ಲಿಂದ ನೋಡ್ತಾನೆ ಇದ್ದೀನಿ, ಆ ಕಡೆಯಿಂದ ಈ ಕಡೆ ಓಡಾಡ್ತಾನೆ ಇದೀಯಾ. ನಿನ್ನೆಯಿಂದಲೂ ಸ್ನಾನ ಇಲ್ಲ, ಸರಿಯಾಗಿ ಇಲ್ಲ, ಸರಿಯಾಗಿ ಊಟನೂ ಮಾಡ್ತಿಲ್ವಲ್ಲಯ್ಯ. ಇದೇನೇ ಆಗಿದೆ ನಿಂಗೆ?
ನನ್ಗೂ ಸಾಕಾಗಿದೆ ಅಣ್ಣ, ಕೆಲ್ಸಕ್ಕೂ ಹೋಗ್ತಿಲ್ಲ, ಮನೇನೂ ನೋಡ್ಕೊಳ್ಳೋದಿಲ್ಲ, ಇಲ್ಲಿ ಏನೋ ಕಾಣಿಸ್ತಿದೆ, ಅಲ್ಲೇನೋ ಕೇಳ್ತಿದೆ, ಏನೇನೋ ಹೇಳ್ತಿದ್ದಾರೆ. ನನ್ಗೆ ಏನ್ ಅರ್ಥ ಆಗಿಲ್ಲ ಅಂತ ನಿಮ್ಮ ಹತ್ರ ಕರ್ಕೊಂಡ್ ಬಂದ್ರಿ.
ನಮ್ಗೆ ಸಾವಿರಾರು ತೊಂದ್ರೆ ಸಾಲ್ದೆ ಇದ್ಬೇರೆ ಏನ್ರಿ ನೀವು?
ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ಮನಿರಮ್ಮ. ಏನಾಗ್ತಿದ್ಯಪ್ಪ ನಿನ್ಗೆ? ಏನಾಗಿದೆ ಹೇಳು.
ಏ, ಇವ್ರು ಯಾರು ಸರಿ ಇಲ್ಲ, ನನಗೆ ಮೋಸ ಮಾಡ್ತಾರೆ. ನನ್ನ ಹೆಂಡತಿ ನಿನ್ನೆ ಊಟದಲ್ಲಿ ವಿಷ ಹಾಕ್ಬಿಟ್ಟಿದ್ಲು. ನಾನೇನಾದ್ರು ತಿಂದಿದ್ರೆ ನಾನ್ ಸತ್ತರೆ ಅವಳು ಅವನ ಜೊತೆ ಆರಾಮಾಗಿರ್ಬೋದಲ್ಲ, ಅದಕ್ಕೆ.
ಶಿವನೇ ಹೆಂಗ್ ಹೆಂಗ್ ಮಾತಾಡ್ತಿದ್ದಾರೆ ಅಂತ ನೋಡಿ. 10 ವರ್ಷ ಸಂಸಾರ ಮಾಡಿದೀವಿ, ನಾನ್ ವಿಷ ಹಾಕ್ತೀನಾ?
ನೋಡ್ರಿ ನೋಡ್ರಿ, ನೋಡಿದ್ರಾ? ಅವ್ರು ವಿಷ ಹಾಕ್ತಾರಂತೆ, ಇವ್ರು ಸತ್ತೋಗ್ತಾರಂತೆ, ಅವಳು ಓಡೋಗ್ತಾಳಂತೆ. ಏನ್ರಿ ಇದು? ಊರಲ್ಲಿ ನಿಮ್ಗ್ ಮರ್ಯಾದೆ ಇಲ್ವಾ? ಏನ್ರಿ ಇದೆಲ್ಲ?
ನೀನ್ ಸುಮ್ನಿರಮ್ಮ, ನಾವು ನೋಡ್ದೆ ಇನ್ ಯಾರಮ್ಮ ನೋಡ್ತಾರ? ನನ್ ತಮ್ಮ ಕಣಮ್ಮ ಅವನು. ಸಾಕಪ್ಪ ಸಾಕು.
ಏನ್ ರಾಮಯ್ಯ ಇದೆಲ್ಲ ಗಲಾಟೆ? ಏನ್ ನಡೀತಾ ಇದೆ ಇಲ್ಲಿ?
ದೀಕ್ಷಿತ್ರೆ, ಸರಿಯಾದ ಸಮಯಕ್ಕೆ ಬಂದ್ರಿ ನೋಡಿ.
ಯಾರು ಇವರೆಲ್ಲ?
ಇವನು ನನ್ನ ತಮ್ಮ ರಮೇಶ. ಇವನಿಗೆ ಸ್ವಲ್ಪ ತೊಂದರೆ ಇರೋದು. ಇವನು ಯಾರೋ ಬಂದ್ ಕಿವಿಲಿ ಏನೇನೋ ಹೇಳ್ತಾರೆ ಅಂತೆಲ್ಲ ಹೇಳ್ತಾನೆ. ಅದಾದ್ಮೇಲಿಂದ ಸ್ನಾನ ಇಲ್ಲ, ಸಂಧ್ಯಾ ವಂದನೆ ಇಲ್ಲ, ಊಟನೂ ಸರಿಯಾಗಿ ಮಾಡ್ತಿಲ್ಲ ದೀಕ್ಷಿತ್ರೆ. ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ಲ.
ದರಿದ್ರ.
ನೋಡಿ ಪುರೋಹಿತ್ರೆ, ನಿನ್ನೆ ಇವಳು ನನ್ಗೆ ಊಟದಲ್ಲಿ ವಿಷ ಹಾಕ್ಬಿಟ್ಟಿದ್ಲು. ಈ ರೀತಿ ಎಲ್ಲ ಮಾಡ್ತಾರೆ ಪುರೋಹಿತ್ರೆ.
ಏನೇನೋ ಹೇಳ್ತಿದ್ದಾರೆ, ಏನೋ ಪರಿಹಾರ ಮಾಡಿ ಹೆಂಗಾದ್ರೂ ಇದನ್ನ ವಾಸಿ ಮಾಡ್ಕೊಡಿ.
ನಮ್ಮನೇಲೂ ದರಿದ್ರ ಸೇರ್ಕೊಂಡಿದೆ.
ಸುಮ್ನಿರಮ್ಮ ನೀನು.
ಇಲ್ಲಿ ಒಂದು ಕೆಟ್ಟ ಗಾಳಿ ಇದೆ, ಇದಕ್ಕೆಲ್ಲ ಮಂತ್ರ ಹಾಕ್ಸಿ ತಿರುಗ್ ಬರ್ದಂಗೆ ದಿಗ್ಬಂಧನ ಮಾಡ್ಬೇಕು. ನನಗೆ ಚೆನ್ನಾಗ್ ಗೊತ್ತು, ಭದ್ರಯ್ಯ ಅನ್ನೋರು ಇದಾರೆ, ಅವ್ರನ್ನ ಕರ್ದಿ ಮಂತ್ರ ಹಾಕ್ಸ್ಬಿಟ್ಟು ದಿಗ್ಬಂಧನ ಮಾಡ್ಬೇಕು. ಆದ್ರೆ ಒಂದ್ ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಮಾಡಿ,
ಸ್ವಾಮಿ ಎಷ್ಟಾಗತ್ತೆ?
ಒಂದು 20,000 ವ್ಯವಸ್ಥೆ ಮಾಡಿ.
ಆಗ್ಲಿ ಸ್ವಾಮಿ, ಅವ್ರನ್ನ ಮೊದ್ಲು ಕರ್ಸಿ.
ಜೈ ಭದ್ರಕಾಳಿ. ಏನಯ್ಯ, ಯಾರಿಗೋ ತೊಂದ್ರೆ ಅಂತೆ?
ಏ ಬಾರಯ್ಯ, ಏನೂ ಆಗಲ್ಲ ಇಲ್ಲಿ ನೋಡಿ ಇವ್ರಿಗೆ.
ಸ್ವಾಮಿ ಇವ್ರಿಗೆ ನೋಡಿ,
ಬಾರಯ್ಯ ಇಲ್ಲಿ, ಎಲ್ಲ ಕರ್ಕೊಬಾ ಇಲ್ಲಿ.
ಮನೇಲಿ ಹುಚ್ಚರು ಹುಚ್ಚರು ತರ ಆಡ್ತಿದಾರೆ.
ಇದೆ, ಖಂಡಿತ ಇಲ್ಲೊಂದು ಸಮಸ್ಯೆ ಇದೆ. ಯಾವ್ದೋ ಕೆಟ್ಟ ಗಾಳಿ ಹಿಡ್ದೈತ್ ನಿನಗೆ. ಅದು ನನ್ ಮಂತ್ರ ಹಾಕಿ ದಿಗ್ಬಂಧ ಮಾಡಿ ಬಿಡಿಸ್ತೀನಿ ಆ ಗಾಳಿನ. ಹ, ಇವಾಗ ನನ್ ಬಗ್ಗೆ ಗೊತ್ತಲ್ವಾ, ನಾನ್ ಎಂತೆಂತ ಗಾಳಿ ಬಿಡಿಸಿದೀನಿ. ಬೆಂಗಳೂರಲ್ಲಿ ಬೆಂಗಮ್ಮನ್ಗೆ, ಮಂಗಳೂರಲ್ಲಿ ಮಂಗಮ್ಮನ್ಗೆ. ಇದ್ಯಾವ ಲೆಕ್ಕ ನನಗೆ. ಒಂದ್ ಸರಿ ಹಿಂಗ್ ಹೊಡ್ದೆ ಎಲ್ಲ ಹೋಗ್ಬಿಡ್ಬೇಕು ಹಂಗೆ.
ಇವರು ರಾಮಯ್ಯ ಅಂತ, ಇವರು ಅವ್ರ ತಮ್ಮ ರಮೇಶ ಅಂತ. ಇವರಿಗೆ ಡಾಕ್ಟರ್ ಸ್ವಲ್ಪ ತೊಂದರೆ ಇದೆ.
ಇವ್ರಿಗೆ ಡಾಕ್ಟ್ರೆ ಹುಚ್ಚರು ಹುಚ್ಚರ್ ತರ ಏನೇನೋ ಕೇಳ್ಸತ್ತಂತೆ, ವಿಷ ಹಾಕ್ತಾರಂತೆ, ಓಡೋಗ್ತಾರಂತೆ, ಸತ್ತೋಗ್ತಾರಂತೆ.
ನೋಡಮ್ಮ, ನೀನ್ ಆಚೆ ಹೋಗು ನೀನು. ಇದು ಆಸ್ಪತ್ರೆ, ಇದು ಹೆಂಗೆಂಗೋ ಮಾತಾಡ್ಬಾರ್ದು, ಹೋಗ ಆಚೆಗೆ.
ಏನೋ ಮಾಡ್ಕೋ ಹೋಗ್ ನೀನು.
ಆಯ್ತಪ್ಪ, ಏನಾಗಿದೆ ಅಂತ ನಿಮಗೆ?
ಡಾಕ್ಟ್ರೇ, ಇವನ್ ನನ್ನ ತಮ್ಮ ರಮೇಶ.
ಹಾ,
ಇವನು ಬಹಳ ದಿನಗಳಿಂದ ನಮ್ ದೊಡ್ಡಣ್ಣನ ಮನೇಲಿದ್ದ. ನಮ್ ಮನೆಗ್ ಬಂದ್ ಒಂದ್ ತಿಂಗಳಾಯ್ತಷ್ಟೇ. ನನ್ ಗಮನಕ್ ಬಂದಾಗ್ನಿಂದ ಇವನು ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ರೆ ಇಲ್ಲ, ಎಲ್ಲರ ಬಗ್ಗೆ ಬರೀ ಅನುಮಾನ, ತನ್ನ ಬಗ್ಗೆ ಒಂಚೂರು ಗಮನ ಇಲ್ಲ ಡಾಕ್ಟ್ರೆ.
ಮಾನಸಿಕ ಸಮಸ್ಯೆ ಇದ್ದಂಗಿದೆ. ಇದಕ್ಕೆ ಸೀಸೋಫ್ರೇನಿಯಾ ಅಂತ ಹೇಳ್ತಾರೆ.
ಡಾಕ್ಟ್ರೆ, ಇದು ವಾಸಿಯಾಗಂತ ಕಾಯಿಲೆನಾ?
ಹೌದಪ್ಪ, ವಾಸಿಯಾಗುತ್ತೆ. 0.5% ಜನಕ್ಕೆ ಇದು ವಾಸಿಯಾಗುತ್ತೆ. ಇನ್ನು ಮಿಕ್ಕಿದವರಲ್ಲಿ ಸ್ವಲ್ಪ ಕಂಟ್ರೋಲಿಗೆ ಬರುತ್ತದೆ. ಆದ್ರೆ ಕಂಟ್ರೋಲಿಗಂತೂ ಬರುವಂಥದ್ದು ನಿಜ, ಮಾತ್ರೆ ಕೊಟ್ಟು.
ಡಾಕ್ಟರ್ ಧನಂಜಯ್ ಅವರು ಮಾತ್ರೆಗಳು ಬರ್ಕೊಟ್ಟಿದ್ರು, ಮತ್ತೆ ಕೌನ್ಸಿಲಿಂಗ್ ಕೂಡ ಮಾಡಿದ್ರು, ಮತ್ತೆ ಫ್ಯಾಮಿಲಿಗೆ ಕಾಯಿಲೆ ಬಗ್ಗೆ ವಿಚಾರ ಕೂಡ ಮಾತಾಡಿದ್ದಾರೆ. ಈಗ ಒಂದು ತಿಂಗಳಾದ ಮೇಲೆ ಅವರು ರಮೇಶ್ ಅಪ್ಪನವರು ಫಾಲೋ ಅಪ್ ಬರ್ತಿದ್ದಾರೆ, ನೀವು ಎಲ್ಲ ನೋಡಿ.
ನಮಸ್ಕಾರ ಡಾಕ್ಟ್ರೆ.
ನಮಸ್ಕಾರಪ್ಪ.
ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ನಾನಪ್ಪ, ನಾ ಚೆನ್ನಾಗಿದ್ದೀನಿ, ನೀ ಹೇಗಿದ್ಯಾ?
ಏ ಚೆನ್ನಾಗಿದ್ದೀನಿ ನೋಡಿ ಡಾಕ್ಟ್ರೆ, ಫಸ್ಟ್ ಕ್ಲಾಸ್.
ಚೆನ್ನಾಗಿದ್ಯಪ್ಪ. ಹೆಂಗಿದಾರಮ್ಮ? ಹೆಂಗ್ ಚೆನ್ನಾಗಿ ಕಾಣಿಸ್ತಿದ್ದಾನೀಗ?
ಎಷ್ಟೋ ಸುಧಾರಿಸಿದ್ದಾರೆ ಡಾಕ್ಟ್ರೆ, ಆದ್ರೆ ಈ ನಿದ್ದೆ ಮಾತ್ರ ಜಾಸ್ತಿ.
ಹಾ, ಹೌದಾ? ಈ ನಿದ್ದೆ ಅಲ್ಲ, ಈ ಮಾನಸಿಕ ಕಾಯಿಲೆ ಕೊಡುವಂತ ಮಾತ್ರೆಗಳಿದ್ದಾವಲ್ಲ, ಅದರಿಂದ ಸೈಡ್ ಎಫೆಕ್ಟ್ ಅಂತ ಹೇಳ್ಬೋದು. ಎಲ್ಲ ಅಡ್ಜಸ್ಟ್ ಆಗುತ್ತೆ ಬಿಡಿ, ಪದೇ ಆಗ್ತಾ ಆಗ್ತಾ.
ಓ ನಿದ್ರೆಗೆ ಡಾಕ್ಟ್ರೆ?
ಅಲ್ಲಪ್ಪ, ಮಾತ್ರೆಗೆ.
ಓ ಮಾತ್ರೆಗ?
ಅಂತ ನಾನು ಭಾವಿಸ್ತೇನೆ.
ಡಾಕ್ಟ್ರೆ, ನೀವೇ ನಮ್ ಪಾಲಿಗ್ ದೇವ್ರು. ನನ್ ಸಂಸಾರದ ಬಾಗಿಲು ಮುಚ್ಚೇ ಹೋಯ್ತು ಅನ್ಕೊಂಡಿದ್ದೆ, ನಿಮ್ಮ ದಯೆಯಿಂದ ಆ ಬಾಗಿಲು ತಿರ್ಗಾ ತೆರೆದಿದೆ. ತುಂಬಾ ಉಪಕಾರ ಡಾಕ್ಟ್ರೆ.
ಹೀಗೆ ಒಂದು ರೀತಿಯಾಗಿರುವಂತ ಮನಸ್ಥಿತಿ ಇಟ್ಕೊಂಡು ಬಂದ್ರಲ್ಲ, ಅದೇ ವಿಶೇಷ.
ವರ್ಷ ಮೇ 24 ವಿಶ್ವ ಸ್ಕಿಜೋಫ್ರೀನಿಯಾ ದಿನಾಚರಣೆ ಅಂತ ಆಚರಣೆ ಮಾಡ್ತಾರೆ. ವಿಶ್ವ ಆರೋಗ್ಯ ಸಂಸ್ಥೆ, World Federation of Mental Health ಈ ದಿನಾನ ಆ ರೀತಿ ನಿರ್ಧಾರ ಮಾಡಿದೆ. ಅದರ ಪ್ರಕಾರವಾಗಿ ಈ ದಿವಸ ನಮ್ಮ ESIC ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳು ಒಂದು ಬೀದಿ ನಾಟಕ ಮಾಡಿ ಜನರಿಗೆ ಅರಿವು ಮೂಡಿಸೋದಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಅದಕ್ಕೆ ನಮ್ಮ ಡೀನ್ ಡಾಕ್ಟರ್ ಸಂಧ್ಯಾ ಅವರು ಸಹಕರಿಸಿದ್ದಾರೆ ಮತ್ತು ಇದನ್ನು ತುಂಬ ಚೆನ್ನಾಗಿ ಮಾಡಿದ್ರು. ಈ ವರ್ಷದ ಘೋಷವಾಕ್ಯ "Celebrating the power of community kindness", ಅಂದರೆ ಸಮುದಾಯದ ದಯೆಯ ಶಕ್ತಿಯನ್ನು ಆಚರಿಸುವುದು. ಅಂದರೆ ಸಮುದಾಯದವರು ಮಾನಸಿಕ ಕಾಯಿಲೆ ಅಂದರೆ ಈ ಚಿತ್ತವಿಕಲತೆ ಅನ್ನೋ ಕಾಯಿಲೆ ಬಗ್ಗೆ ತಿಳಿದುಕೊಂಡು, ಅರಿವು ಪಡೆದುಕೊಂಡು, ನಿಮ್ಮ ಮನೆಯಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿದ್ದರೆ ನಿಮ್ಮ ದಯೆಯ ಮುಖಾಂತರ ಯಾವುದೇ ಭೇದ ಭಾವ ಮಾಡದೆ ಅವರಿಗೆ ಚಿಕಿತ್ಸೆ ದೊರಕಿಸೋದಕ್ಕೆ ಸಹಾಯ ಮಾಡಬೇಕು ಅಂತ ನಾನು ಎಲ್ಲರಲ್ಲೂ ಕೋರ್ಕೊಳ್ತೇನೆ.
ಸರ್, ಈ ತರ ಕಾಯಿಲೆಗಳು ಕಾಣಿಸ್ಕೊಳಕ್ ಏನ್ ಪ್ರಮುಖವಾದ ಕಾರಣ?
ಇದು ಒಂದು ಮಿದುಳಿನ ಕಾಯಿಲೆ. ಮಿದುಳಿನಲ್ಲಿ ಕೆಲವು ರಾಸಾಯನಿಕ ವಸ್ತುಗಳಿರುತ್ತೆ, ಡೋಪಮಿನ್ನು, ಸೆರೆಟೋನಿನ್. ಈ ರಾಸಾಯನಿಕ ವಸ್ತುಗಳು ಮಿದುಳಿನಲ್ಲಿ ಏರುಪೇರಾಗೋದ್ರಿಂದ ಈ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ.
ಈ ಕಾಯಿಲೆ ಅನುವಂಶಿಕವಾಗಿಯೂ ಕೂಡ ಬರಬಹುದು. ನಮ್ಮ ಈ ಪ್ರಯತ್ನದ ಇದು ಏಮ್ ಏನು ಅಂದರೆ, ವೈದ್ಯಕೀಯ ವಿದ್ಯಾರ್ಥಿಗಳಲ್ಲಿ, ಇಲ್ಲಿ ನೆರೆದಿರೋ ರೋಗಿಗಳಲ್ಲಿ, ಅವರ ಕುಟುಂಬದವರಿಗೆ ಇದರ ಅರಿವು ಮೂಡಿಸೋದೇ ಇಂದಿನ ಈ ಪ್ರಯೋಗದ ಮುಖ್ಯ ಗುರಿ.
ನಮಸ್ಕಾರ. ನಮ್ಮ ESIC medical ಕಾಲೇಜಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಸೈಕ್ಯಾಟ್ರಿ ಅವರು ಒಂದು ಸಿಜೋಫ್ರೀನಿಯಾ ಅವೇರ್ನೆಸ್ ಡೇ ಅಂತ ಹೇಳಿ ನಾವು ಮಾಡಿದ್ದೇವೆ. ಈ ಸಿಜೋಫ್ರೀನಿಯಾ ಅವೇರ್ನೆಸ್ ಡೇಯಲ್ಲಿ ಒಂದು ಬೀದಿ ನಾಟಕವನ್ನು ಪ್ರದರ್ಶಿಸಿ, ಇದರಿಂದ ಒಂದು ಆಗುವಂಥ ಒಂದು ಅವೇರ್ನೆಸ್, ಹೆಲ್ತ್ ಅವೇರ್ನೆಸ್ ಬಗ್ಗೆ ಗಮನ ಕೊಟ್ಟು ಅದ್ರ ಬಗ್ಗೆ ನಾವು ಇವತ್ತಿನ ಒಂದು ಪ್ರೋಗ್ರಾಮ್ನ ಹಮ್ಮಿಕೊಂಡಿದ್ದೇವೆ.